ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷತಾ. ಇವತ್ತಿನ ಡೇಟು 23/9/2025. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಚಿತ್ರದುರ್ಗದ ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ನೀವು ಬೆಳೆದ ಗುಣಮಟ್ಟದ ಈರುಳ್ಳಿಯನ್ನು ನೇರವಾಗಿ ಮಾರಾಟ ಮಾಡುವ ಅವಕಾಶ ಈಗ ನಿಮ್ಮ ಕೈಯಲ್ಲಿದೆ. ಹಾಗಂದರೆ ನಾವಿವಾಗ ಚಿತ್ರದುರ್ಗದ ಜಿಲ್ಲೆಯಲ್ಲಿದ್ದೇವೆ. ಯಾರೆಲ್ಲ ಚಿತ್ರದುರ್ಗದಲ್ಲಿ ಈರುಳ್ಳಿ ಬೆಳೆದಿರುವಂಥ ರೈತರು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ನಾವು ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀವಲ್ವ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಹಾಗೆಯೇ ನೀವು ಬೆಳೆದಿರುವಂತಹ ಬೆಳೆಯನ್ನು ಖರೀದಿ ಮಾಡೋಕ್ಕೆ ನಿಮ್ಮ ಜಿಲ್ಲೆಗೆ ನಾವು ಬಂದಿದ್ದೀವಿ. ಯಾರೆಲ್ಲ ಚಿತ್ರದುರ್ಗದ ಜಿಲ್ಲೆಯಲ್ಲಿರುವಂತಹವರು ಈರುಳ್ಳಿ ಬೆಳೆದಿರುವಂತಹ ರೈತರು ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನೀವು ಕಾಂಟ್ಯಾಕ್ಟ್ ಮಾಡಿ ಫಸ್ಟ್ ಕನ್ಫರ್ಮ್ ಮಾಡಿದ್ರೆ ನಾವು ನಿಮ್ಮ ಮನೆಗೆ, ನಿಮ್ಮ ಹೊಲಕ್ಕೆ ಬಂದು ಖರೀದಿ ಮಾಡ್ತಾ ಇದ್ದೀವಿ. ಸೊ ಬೇಗ ಬೇಗನೆ ಚಿತ್ರದುರ್ಗದ ರೈತರು ಕಾಲ್ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಹಾಗೆಯೇ ಚಿತ್ರದುರ್ಗದ ರೈತರಿಗೆ ಮತ್ತೊಂದು ಲಾಭ ಇನ್ನೊಂದೇನು ಗೊತ್ತಾ? ನಾವು ರೈತರಿಂದಲೇ ನೇರವಾಗಿ ಖರೀದಿ ಮಾಡುತ್ತಿದ್ದೇವೆ. ಅಂದರೆ ರೈತರಿಂದ ಡೈರೆಕ್ಟಾಗಿ ನಾವು ಖರೀದಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಮಧ್ಯವರ್ತಿಗಳು ಇರುವುದಿಲ್ಲ. ರೈತರಿಗೆ ನೇರವಾಗಿ ಲಾಭ ಸಿಗತ್ತೆ ಇದರಿಂದಾಗಿ. ಹಾಗಾಗಿ ನೀವು ಈ ತಕ್ಷಣವೇ ನೀವು ಕಾಲ್ ಮಾಡಬೇಕಾಗತ್ತೆ. ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹೊಲ ಯಾವುದು ಅಂತ ಹೇಳಿಬಿಟ್ಟು ತೋರಿಸ್ಬೇಕಾಗತ್ತೆ. ಆ್ಯಂಡ್ ನೀವು ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ, ಎಷ್ಟು ಎಕರೆ ಬೆಳೆದಿದ್ದೀರಾ, ಎಷ್ಟು ಕಡೆ ಇದೆ, ನಿನ್ನ ಬೇರೆ ಬೇರೆ ಕಡೆ ಇದೆಯೋ ಅಥವಾ ನಿಮ್ಮ ಅಕ್ಕಪಕ್ಕದವರಿಗೆ ಕಾಲ್ ಮಾಡಿ ನೀವೆಲ್ಲರನ್ನೂ ನೀವೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಒಂದು ಅಷ್ಟು ಟೋಟಲಾಗಿ ಒಂದು ಎಷ್ಟು ಕ್ವಿಂಟಲ್ ಇದೆ ಅಂತ ಹೇಳಿದ್ರೆ, ಸೊ ನಾವು ನಿಮ್ಮ ಹತ್ರನೇ ಬಂದು ಖರೀದಿ ಮಾಡ್ತಾ ಇದ್ದೀವಿ. ನಿಮ್ಮ ತೊಂದರೆ ಇದರಿಂದಾಗಿ ಆಗೋದಿಲ್ಲ. ಯಾಕಂದರೆ ನಾವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ ಕಡೆಯಿಂದ ಬಂದು ನಿಮ್ಮ ಹತ್ರ ಡೈರೆಕ್ಟಾಗಿ ಖರೀದಿ ಮಾಡೋದ್ರಿಂದ ನಿಮಗೆ ಲಾಭ ಸಿಗತ್ತೆ ಇದರಿಂದ. ಹಾಗೆಯೇ ರೈತರು ಕೂಡ ನಿಮ್ಮ ಅಕ್ಕಪಕ್ಕದವರಿಗೂ ಈ ವಿಷಯನ ತಿಳಿಸಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ನೋಡೋಣ. ಇವತ್ತು ಯಾವುದೇ ರೀತಿಯ ವಿಡಿಯೋಗಳನ್ನ ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ವಿ. ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಿರುವಂಥವರಿಗೆ ಅರೈವಲ್ಸು ಅದ್ರ ಜೊತೆಗೆ ಈರುಳ್ಳಿ ಸೈಜ್ ವೈಸ್ಗಳ ರೇಟನ್ನು ತಿಳಿಸ್ಕೊಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋವಂಥದ್ದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವಾಗ ನೀವು ನೋಡ್ತಿರುವಂಥದ್ದು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸ್ ಇದು ನೋಡಬಹುದು. ಇವಾಗ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನಾವಿವಾಗ ಚೆಕ್ ಮಾಡೋದಾದರೆ onion 52,366 bags ಬಂದಿದೆ. ಆ್ಯಂಡ್ ಪೊಟ್ಯಾಟೊ 20,512 bags ಬಂದಿದೆ. ಆ್ಯಂಡ್ ಗಾರ್ಲಿಕ್ 2,666 62 bags ಬಂದಿದೆ. ಆ್ಯಂಡ್ ಜಿಂಜರ್ 543 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವತ್ತು ಕೂಡ ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬಂದಿದೆ ಅಂತಲೇ ಹೇಳಬಹುದು ಯಶವಂತಪುರ ಮಾರ್ಕೆಟ್ಗೆ. ಸೊ ನಿಮಗೆ ಒಂದು ಕ್ಲಿಯರಾಗಿ ಇವತ್ತಿನ ದಿನದ ರೇಟು ತಿಳ್ಕೊಳ್ಳಿ ಅಂತ ಹೇಳಿನೇ ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಅಂಥದ್ದು. ಯಾಕಂದರೆ ಒಂದು ದಿನ ಮಿಸ್ ಆದ್ರೂ ಕೂಡ ರೈತರಿಗೆ ಕಷ್ಟ ಆಗುತ್ತೆ. ಯಾಕಂದರೆ ಒಂದು ದಿನದಲ್ಲಿ ಎಷ್ಟು ರೇಟ್ ಹೆಚ್ಚು ಕಡಿಮೆ ಆಗಬಹುದೇನೋ ಅಂತ ಹೇಳಿಬಿಟ್ಟು ಡೌಟ್ ಇರುತ್ತೆ. ಹಾಗಾಗಿ ನಿಮಗೆ ಈ ವಿಡಿಯೋ ಮಾಡ್ತಾ ಇರೋವಂಥದ್ದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಸೈಜ್ ವೈಸ್ಗಳ ರೇಟು ಮತ್ತು ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ನೋಡೋದಾದರೆ, ಇವತ್ತು ಕರ್ನಾಟಕದ ಈರುಳ್ಳಿ ಟೋಟಲ್ಲು 24,000 ಬ್ಯಾಗ್ಸ್ ಬಂದಿದೆ. ಅದರಲ್ಲಿ 50% ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ. ಅದರಲ್ಲಿ ನಿನ್ನ 50% ಡ್ಯಾಮೇಜು ಮತ್ತು ಮಿಕ್ಸ್ ಬಂದಿದೆ. ಅದರಲ್ಲಿ ನಿಮಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ರೇಟ್ ಏನಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ 600 ರೂಪಾಯಿಂದ 1700 ರೂಪಾಯಿ ತನಕ ಆಗಿದೆ. ನಿನ್ನೆ 1600 ರೂಪಾಯಿ ಇತ್ತು, ಇವತ್ತು 1700 ರೂಪಾಯಿ ಆಗಿದೆ. 1 ರೂಪಾಯಿ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. 1000 ರೂಪಾಯಿ ಜಾಸ್ತಿ ಆಗಿದೆ ಇದರಲ್ಲಿ ಕ್ವಿಂಟಲ್ಗೆ. ಇದರಲ್ಲಿ ನೀವು ಕೆಜಿ ಲೆಕ್ಕದಲ್ಲಿ ನೀವು ತೊಗೊಳೋದಾದರೆ 16 ರೂಪಾಯಿ ನಿನ್ನೆ ಟಾಪ್ ರೇಟ್ ನಡೀತಿತ್ತು, ಇವತ್ತು 17 ರೂಪಾಯಿ ಟಾಪ್ ರೇಟ್ ಆಗಿದೆ. ನೋಡಬಹುದು, ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ. ಆ್ಯಂಡ್ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ 100 ರೂಪಾಯಿಯಿಂದ 800 ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಆ್ಯಂಡ್ ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ಹೋಗುತ್ತೆ ಅಂದರೆ 1 to 2 ಲಾಟ್ಗೆ 1800 ರೂಪಾಯಿಂದ 2000 ರೂಪಾಯಿ ತನಕ ಹೋಗ್ತಿದೆ. ಹಾಗೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ಹೋಗ್ತಾ ಇದೆ. ಮುಕ್ಕಾಲು 1300 ರೂಪಾಯಿಂದ 1500 ರೂಪಾಯಿ ತನಕ ಹೋಗ್ತಿದೆ. ಮೀಡಿಯಮು 1100 ರೂಪಾಯಿಂದ 1200 ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟ 500 ರೂಪಾಯಿಂದ 700 ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗ್ತಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ಹೋಗ್ತಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ 800 ರೂಪಾಯಿಂದ 1500 ರೂಪಾಯಿ ತನಕ ಹೋಗ್ತಿದೆ. ಇವತ್ತು ನನಗೂ ಕೂಡ ಆರೋಗ್ಯ ಚೆನ್ನಾಗಿಲ್ಲದೆ ಇರೋ ಕಾರಣ ವಾಯ್ಸ್ ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿದ್ರಲ್ವ ನೀವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು. ಅದರಲ್ಲಿ ನಿಮಗೆ ಮೇಯ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ನೋಡಿ, ಮಹಾರಾಷ್ಟ್ರ ಆನಿಯನ್ ರೇಟ್ ಇವತ್ತು ಏನು ರೇಟಲ್ಲಿ ಏನು ಚೇಂಜಸ್ ಆಗಿಲ್ಲ. ಆದರೆ ಕರ್ನಾಟಕದ ಆನಿಯನ್ ರೇಟಲ್ಲಿ ಮಾತ್ರನೇ 1000 ರುಪೀಸ್ ಅಂದರೆ 1600 ರೂಪಾಯಿ ಇತ್ತು, ಇವತ್ತು 1700 ರೂಪಾಯಿ ಆಗಿದೆ. ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಮೊದಲೇ ಹೇಳಿದೆ, ನಮ್ಮ ಚಿತ್ರದುರ್ಗದ ಡಿಸ್ಟ್ರಿಕ್ಕಿಗೆ ನಾವು ಬಂದಿರೋದ್ರಿಂದ ನಿಮಗೆ ನೀವು ನಿಯರ್ ಬೈ ಯಾರೇ ಅಲ್ಲಿದ್ರೂ ಇವಾಗ ವ್ಯಾಪಾರ ಮಾಡಬೇಕಂತ ಇದ್ದರೆ ಸೊ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಂಬರ್ಗೆ. ಸೇಮ್ ವಾಟ್ಸಪ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಇರುತ್ತಲ್ವ, ಸೇಮ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಹತ್ರನೇ ಬಂದು ನಾವು ಖರೀದಿ ಮಾಡ್ಕೊತೀವಿ. ಆದಷ್ಟು ಬೇಗ ಬೇಗನೆ ಕಾಂಟ್ಯಾಕ್ಟ್ ಮಾಡಿ, ಯಾಕಂದರೆ ಇವತ್ತು ಬಂದಿರೋದ್ರಿಂದ ಸೊ ಬೇಗನೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತುಂಬ ಜಾಗಗಳಿಗೆ ಓಡಾಡಬೇಕಾಗತ್ತೆ. ಹಾಗಾಗಿ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ಚಿತ್ರದುರ್ಗದ ರೈತರು ಯಾರೆಲ್ಲ ಇದ್ದೀರಲ್ವ, ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಯಾವುದೇ ರೀತಿಯ ವೀಡಿಯೋಗಳನ್ನ ಹಾಕಿಲ್ಲ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ವೀಡಿಯೋಗಳನ್ನ ಹಾಕಿಲ್ಲ. ಈರುಳ್ಳಿ ವೀಡಿಯೋಗಳು 2 ವೀಡಿಯೋಗಳು ಮಾತ್ರನೇ ಹಾಕಿದ್ವಿ. ಯಾರೆಲ್ಲ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿದ್ದೀರಲ್ವ, ನಿಮಗೆಲ್ಲರಿಗೂ ಗೊತ್ತಿರತ್ತೆ ಇವತ್ತು ಎಷ್ಟು ವೀಡಿಯೋಗಳನ್ನ ಹಾಕಿದ್ದೀವಿ ಅಂತ. ಕೇವಲ ಎರಡೇ ಎರಡು ವೀಡಿಯೋಗಳನ್ನ ಹಾಕಿರೋದು ಅಷ್ಟೇ. ಇವತ್ತಿನ ಆ 2 ವೀಡಿಯೋದಲ್ಲಿ ಇರುವಂತಹ ಈರುಳ್ಳಿ ರೇಟು ಏನಾಗಿರಬಹುದು ಅಂತ ಹೇಳಿ ಚೆಕ್ ಮಾಡೋಣ. ಅಂದರೆ ಏನು ರೇಟ್ ಇದೆ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ. ಆ್ಯಂಡ್ ಇವತ್ತು ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಇವತ್ತಿನ ವಿಡಿಯೋ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿ ರೇಟು ಕೇವಲ 6 ರೂಪಾಯಿ ಇದೆ. 600 ರೂಪಾಯಿ ಆಗುತ್ತೆ ಕ್ವಿಂಟಲು. 6 ರೂಪಾಯಿಗೆ 1 kg ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. 600 ರೂಪಾಯಿ ಆಗುತ್ತೆ 1 ಕ್ವಿಂಟಲ್. ನೋಡಬಹುದು, ಈರುಳ್ಳಿನ ನೋಡಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿಗೆ 13 ರೂಪಾಯಿ kg ಇದೆ, 1300 ರೂಪಾಯಿ ಆಗತ್ತೆ. ಇದು 50 kgಯ ಬ್ಯಾಗಿಗೆ 675 ರೂಪಾಯಿ ಆಗುತ್ತೆ. 675ನ ನೀವು ಪ್ಲಸ್ ಮಾಡಿದ್ರೆ 1300 50 ರೂಪಾಯಿ ಆಗುತ್ತೆ. ಅದನ್ನು ನಾವು ರೌಂಡ್ ಮಾರ್ಕಲ್ಲಿ ಹಾಕ್ತೀವಿ ಅಷ್ಟೇ, 1300 ರೂಪಾಯಿ ಅಂತ ಹೇಳಿ ಅಷ್ಟೇ, ಬೇರೆ ಏನೂ ಇಲ್ಲ. ಆ್ಯಂಡ್ ನೋಡಬಹುದು, ಇವತ್ತು ಚಿತ್ರದುರ್ಗದ ಈ ಈರುಳ್ಳಿಗೆ 1300 ರೂಪಾಯಿ ನಡೀತಾ ಇದೆ. ಇದು ನೋಡಬಹುದು ನೀವು, ನೋಡಿದ್ರೇ ಗೊತ್ತಾಗತ್ತೆ, ಚೆನ್ನಾಗೇ ಇದೆ, ಚೆನ್ನಾಗಿ ಡ್ರೈ ಆಗಿದೆ ಆ್ಯಂಡ್ ಫ್ರೆಶ್ ಆಗಿದೆ ಈರುಳ್ಳಿ. 1300 ರೂಪಾಯಿಗೆ ಈ ಈರುಳ್ಳಿ ಸಿಗ್ತಾ ಇದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದಲ್ಲಿ ಒಂದೊಳ್ಳೆ ರೇಟಿಗೆ ಹೋಗುತ್ತೆ ಮಾರ್ಕೆಟ್ನಲ್ಲಿ. ನೀವು ಯಾವುದೇ ಮಾರ್ಕೆಟಿಗೆ ತೊಗೊಂಡು ಹೋದರೂ ಕೂಡ ಒಳ್ಳೆ ರೇಟಿಗೆ ಹೋಗುತ್ತೆ. ಯಶವಂತಪುರ ಒಂದು ಮಾರ್ಕೆಟ್ ಅಂತ ಅಲ್ಲ, ಎಲ್ಲ ಮಾರ್ಕೆಟಲ್ಲೂ ಕೂಡ ಒಳ್ಳೆ ರೇಟಿಗೆ ಹೋಗುತ್ತೆ. ಆ್ಯಂಡ್ ತುಂಬ ಜನ ರೈತರು ತುಂಬ ಕಷ್ಟದಲ್ಲಿದ್ದೀರಾ ಇವಾಗ, ಚಿತ್ರದುರ್ಗದ ರೈತರಾಗಿರ್ಬೋದು, ಬೇರೆ ಎಲ್ಲ ಕಡೆ ರೈತರಾಗಿರ್ಬೋದು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಆ್ಯಂಡ್ ಈರುಳ್ಳಿನ ಡ್ರೈ ಮಾಡೋಕ್ಕಾಗ್ತಾ ಇಲ್ಲ. ಇದರಿಂದಾಗಿ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ. ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ, ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮಾರ್ಕೆಟಿಗೆ ತಂದು ಮಾರಬಹುದು. ಯಾಕಂದರೆ ನೀವು ಬೆಳೆದಿರುವಂತಹ ಬೆಳೆನ ಕಿತ್ಬಿಟ್ಟು ನೀವು ಮಾರ್ಕೆಟಿಗೆ ತರಬೇಕು ಅಂದರೆ ಮತ್ತೆ ಎಕ್ಸ್ಟ್ರಾ ಖರ್ಚಾಗತ್ತೆ. ನೋಡ್ಕೊಳ್ಳಿ, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಹಾಗಂತ ಹೇಳಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿಯಲ್ಲಿ ರೇಟ್ ಏನು ಹೆಚ್ಚು ಕಡಿಮೆ ಆಗಿಲ್ಲ. ಶುಂಠಿ ರೇಟು ಏನು ಹಳೆ ಶುಂಠಿಗೆ ಟಾಪ್ ರೇಟ್ ನಡೀತಿತ್ತಲ್ವ, 6000 ಆ ರೇಂಜಲ್ಲೇ ನಡೀತಾ ಇದೆ. ಅದರಲ್ಲಿ ಶುಂಠಿ ರೇಟಲ್ಲಿ ಏನೂ ಕಡಿಮೆ ಆಗಿಲ್ಲ. ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಚೆನ್ನಾಗೇ ನಡೀತಾ ಇದೆ. ಆ್ಯಂಡ್ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಪೆಪ್ಸಿ ಆಲೂಗಡ್ಡೆ ನಾವು ತುಂಬ ಬೆಳೆದಿದ್ದೀವಿ ಮೇಡಮ್, ತರಬೇಕಂತ ಇದ್ದೀವಿ, ಏನು ರೇಟ್ ನಡೀತಿದೆ ಅಂತ ಹೇಳಿ. ಬೆಸ್ಟ್ ಕ್ವಾಲಿಟಿ ಅಥವಾ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ತಂದಲ್ಲಿ ಒಳ್ಳೆ ರೇಟೇ ನಡೆಯುತ್ತೆ. ಫ್ರೆಶ್ ಆಲೂಗಡ್ಡೆಗೆ ಚೆನ್ನಾಗಿರುವಂತಹ ರೇಟ್ ಇದೆ. ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಒಳ್ಳೆ ರೇಟ್ ಸಿಗತ್ತೆ ಪೆಪ್ಸಿ ಆಲೂಗಡ್ಡೆಗೂ ಕೂಡ. ಹಾಗೆಯೇ ಬೆಳ್ಳುಳ್ಳಿ ರೇಟ್ ಕೂಡ ಚೆನ್ನಾಗಿದೆ. ನಿನ್ನೆ 100 ರೂಪಾಯಿ, 110 ಈ ರೇಂಜಲ್ಲೇ ಟಾಪ್ ರೇಟ್ ನಡೀತಾ ಇತ್ತು. ಸೊ ಯಾರೆಲ್ಲ ಬೆಳ್ಳುಳ್ಳಿ ಬೆಳೆದವರು ಕೂಡ ನೀವು ಮಾರ್ಕೆಟಿಗೆ ತರಬಹುದು. ಆ್ಯಂಡ್ ರೈತರಿಗೆ ಇವತ್ತಿನ ರೇಟ್ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ನಿನ್ನ ಈರುಳ್ಳಿ ರೇಟು ನಿಮಗೆ ಇವಾಗನೇ ತಿಳಿಸ್ಕೊಡ್ತಾ ಇದ್ದೀನಿ. ಈರುಳ್ಳಿ ರೇಟಲ್ಲಿ ಅಂತ ಏನು ಹೆಚ್ಚು ಕಡಿಮೆ ಆಗಿಲ್ಲ ಇವತ್ತು, ನಿಮಗೆ ಗೊತ್ತಿರೋ ಹಾಗೇ. ಲಿಸ್ಟಲ್ಲಿ ನೋಡಿದ್ರೇ ಗೊತ್ತಾಗತ್ತೆ ನಿಮಗೆ. ಫೈನಲಾಗಿ ನಿಮ್ಗೆ ಲಿಸ್ಟ್ ನೋಡಿದ್ರೇ ನೀಟಾಗಿ ನಿಮ್ಗೆ ಅರ್ಥ ಆಗೋದು. ಯಾಕಂದರೆ ಟೋಟಲಾಗಿ ನಿಮಗೆ RMC ಕಡೆಯಿಂದ ಟಾಪ್ ರೇಟ್ ಏನು ನಡೀತಿದೆ ಅನ್ನೋದನ್ನ ಇದರಲ್ಲಿ ಲಿಸ್ಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದ್ರ ಜೊತೆಗೆ ನಿನ್ನೆ 1800 ರೂಪಾಯಿ ಟಾಪ್ ರೇಟ್ ನಡೆದಿತ್ತು ನಮ್ಮ ಚಿತ್ರದುರ್ಗದ ಈರುಳ್ಳಿ ಅನಿಸುತ್ತೆ. 1800 ರೂಪಾಯಿಗೆ ಹೋಗಿತ್ತು ಟಾಪ್ ರೇಟು. ಆ್ಯಂಡ್ ಅದು ಸೈಜು ತುಂಬ ಬಿಗ್ ಸೈಜಲ್ಲಿತ್ತು, ಜೊತೆಗೆ ಚೆನ್ನಾಗಿ ಡ್ರೈ ಆಗಿತ್ತು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ಡ್ಯಾಮೇಜ್ ಇರಲಿಲ್ಲ ಮೇಯ್ನಾಗಿ. ಆ್ಯಂಡ್ ಅದಕ್ಕೋಸ್ಕರನೇ ಅದು 1800 ರೂಪಾಯಿಗೆ ಹೋಯಿತು. ನಿಮ್ಮ ಹತ್ರನೂ ಅದೇ ರೀತಿ ಈರುಳ್ಳಿ ಇದ್ದಲ್ಲಿ ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ದಾಸನಪುರ ಯಾರಿಗೆಲ್ಲ ಹತ್ತಿರ ಆಗತ್ತೆ ಗ್ರಾಹಕರಿಗೆ, ಹೋಗಿ ನೀವು ದಾಸನಪುರದಲ್ಲೂ ಕೂಡ ನೀವು ಖರೀದಿನ ಮಾಡಬಹುದು. ಯಾಕಂದರೆ ನಮ್ಮದು ಅಂಗಡಿ ದಾಸನಪುರದಲ್ಲೂ ಇದೆ, ಜೊತೆಗೆ ಯಶವಂತಪುರದಲ್ಲೂ ಇದೆ. ನೀವು ಎರಡು ಕಡೆಯೂ ಬಂದು ಖರೀದಿ ಮಾಡಬಹುದು. ಹಾಗೆಯೇ ರೈತರು ಕೂಡ ನೀವು ಎರಡು ಕಡೆಯೂ ಬಂದು ವ್ಯಾಪಾರನೂ ಮಾಡಬಹುದು. ದಾಸನಪುರಕ್ಕೂ ಬರಬಹುದು, ಹಾಗೆಯೇ ಯಶವಂತಪುರ ಮಾರ್ಕೆಟಿಗೂ ಬರಬಹುದು. ನಿಮ್ಗೆ ಎಲ್ಲ ಅನುಕೂಲ ಆಗುತ್ತೆ ಅಲ್ಲಿಗೆ ಬಂದು ವ್ಯಾಪಾರನ ಮಾಡಬಹುದು.
ರೈತರು ಕೂಡ. ತುಂಬ ಜನ ಕ್ವಶನ್ ಕೇಳ್ತಾ ಇದ್ರಿ, ಹಬ್ಬ ಆದ್ರ ಮೇಲೆ ಏನಾದರೂ ರೇಟ್ ಏನಾದರೂ ಜಾಸ್ತಿ ಆಗಬಹುದಾ ಅಂತ ಹೇಳಿ. ನೋಡಬೇಕಾಗತ್ತೆ, ಕಾದು ನೋಡೋಣ ಇನ್ನು ಎಷ್ಟು ದಿನದಲ್ಲಿ ರೇಟ್ ಏನಾದರೂ ಜಾಸ್ತಿ ಆಗಬಹುದಾ ಅಂತ ಹೇಳಿಬಿಟ್ಟು. ಯಾಕಂದರೆ ಇವಾಗ ಎಲ್ಲ ಕಡೆ ಮಳೆ ಆಗ್ತಾ ಇದೆ, ಚಿತ್ರದುರ್ಗ ಸೈಡಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಅಂತ ಕೇಳ್ಪಟ್ವಿ. ಅದರ ಜೊತೆಗೆ ತುಂಬ ಜನ ರೈತರು ಅವರು ಬೆಳೆದಿರುವಂತಹ ಬೆಳೆನ ಅಲ್ಲಲ್ಲೇ ಹಾಳು ಮಾಡ್ತಾ ಇದ್ದಾರೆ, ಅಂದರೆ ವೇಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲಲ್ಲೇ ಹೂತಾಕ್ತಾ ಇದ್ದಾರೆ. ಅದನ್ನು ಮಾರ್ಕೆಟಿಗೂ ಕೂಡ ತರ್ತಾ ಇಲ್ಲ. ತಂದ್ರೂ ಲಾಸ್ ಆಗತ್ತೆ ಒಂದು. ನೆಕ್ಸ್ಟು ತರಕ್ಕೂ ಎಕ್ಸ್ಟ್ರಾ ಅಮೌಂಟನ್ನ ನಾವು ಪೇ ಮಾಡಬೇಕಾಗತ್ತೆ, ನಮ್ಮ ಕೈಯಿಂದ ಹಾಕಬೇಕಾಗತ್ತೆ ಅಥವಾ ಸಾಲ ಮಾಡಬೇಕಾಗತ್ತೆ ಅಂತ ಹೇಳಿಬಿಟ್ಟು ರೈತರೆಲ್ಲರೂ ಅವರ ಹೊಲದಲ್ಲೇ ಈ ಈರುಳ್ಳಿನ ಬಿಡ್ತಾ ಇದ್ದಾರೆ. ರೈತರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ರೈತರು ತುಂಬಾ ನೋವು ಪಡ್ತಾ ಇದ್ದಾರೆ ಇವಾಗ. ಆದರೆ ಸರ್ಕಾರ ಮಾತ್ರ ಇದಕ್ಕೆ ಯಾವುದೇ ರೀತಿಯ ಕ್ರಮಗಳನ್ನ ಇಲ್ಲಿವರೆಗೂ ಕೈಗೊಂಡಿಲ್ಲ. ಸೊ ನೋಡಬೇಕು ಇನ್ನು ಎಷ್ಟು ದಿನ ಇದೇ ರೀತಿಯೇ ಮುಂದುವರಿಸ್ತಾರೆ ಅಂತ ಹೇಳಿಬಿಟ್ಟು. ಆದರೆ ಗ್ರಾಹಕರಿಗೇನೋ ಸ್ವಲ್ಪ ಅನುಕೂಲ ಆಗಿದೆ, ಗ್ರಾಹಕರಿಗೆ ಅನುಕೂಲನೇ ಆಗ್ತಾ ಇದೆ, ಬಟ್ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಇದರಿಂದಾಗಿ ಇನ್ನೂ ಎಷ್ಟು ದಿನ ಇದೇ ರೀತಿಯೇ ನಡೆಯುತ್ತೆ ಅಥವಾ ನಿನ್ನ ರೇಟು ಕಡಿಮೆನೇ ಆಗತ್ತಾ ಅಥವಾ ಜಾಸ್ತಿ ಆಗತ್ತಾ, ಈ ಹಬ್ಬ ಆದ್ರ ಮೇಲಾದರೂ ಜಾಸ್ತಿ ಆಗಬಹುದೇನೋ ನೋಡಬೇಕಾಗತ್ತೆ, ಕಾದು ನೋಡಿ. ಹಾಗಂತ ಹೇಳಿ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ. ಬೈ ಚಾನ್ಸ್ ಅದೇನಾದರೂ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇದ್ದರೆ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ಟೋರ್ ಮಾಡಿದಷ್ಟು ಇನ್ನೂ ಜಾಸ್ತಿನೇ ಡ್ಯಾಮೇಜ್ ಆಗತ್ತೆ ವಿನಃ ಅದರಿಂದ ಏನು ನಿಮಗೇನು ಪರಿಹಾರ ಅಂತೂ ಸಿಗಲ್ಲ, ಮತ್ತೆ ನೀವು ವೇಸ್ಟ್ ಮಾಡಬೇಕಾಗತ್ತೆ. ಅದಕ್ಕಿಂತನೂ ನೀವು ಈಗಿನ ರೇಟಲ್ಲಿ ಮಾರ್ತೀವಿ ಅನ್ನೋದಾದರೆ ನೀವು ದಯವಿಟ್ಟು ಮಾರ್ಬೋದು. ನೀವು ಯಾವುದೇ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಚಿತ್ರದುರ್ಗದವರಾಗಿದ್ದರೆ ಯಾರಾದರೂ ರೈತರು ನೋಡ್ತಾ ಇದ್ದರೆ ನೀವು ಈ ತಕ್ಷಣವೇ ಕಾಲ್ ಮಾಡಬಹುದು, ನಿಮ್ಮ ಜಾಗಕ್ಕೆ ಬಂದು ಖರೀದಿ ಮಾಡ್ತಾ ಇದ್ದೀವಿ, ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಿ, ಫಸ್ಟು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಬೈ ಚಾನ್ಸ್ ಕಾಲ್ ಪಿಕ್ ಆಗಿಲ್ಲ ಅಂದರೆ ವಾಟ್ಸಪ್ಪಲ್ಲೂ ಕೂಡ ನೀವು ಮೆಸೇಜ್ ಮಾಡಬಹುದು, ಇಲ್ಲ ಕಮೆಂಟ್ ಮೂಲಕನೂ ಕೂಡ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಯಾಕಂದರೆ ಕಂಟಿನ್ಯೂ ಕಾಲ್ಸ್ ಬರ್ತಾ ಇರೋದ್ರಿಂದ ಕಂಟಿನ್ಯೂ ಬ್ಯುಸಿ ಬರ್ತಾ ಇರತ್ತೆ ಕಾಲ್ಸು. ಪ್ರತಿದಿನವೂ ತುಂಬಾ ಕಾಲ್ಸ್ ಬರ್ತಾ ಇದೆ. ಅಂದರೆ ಅದಕ್ಕೆ ಟೈಮಿಂಗ್ಸೇ ಇರಲ್ಲ. ರಾತ್ರಿ ನೈಟು ಒಂದು 11 ಓ ಕ್ಲಾಕಿಗೆಲ್ಲ ರೈತರು ಕಾಲ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕಂಟಿನ್ಯೂ ಕಾಲ್ ಬ್ಯುಸಿ ಬರ್ತಾ ಇರುತ್ತೆ ಸಮ್ಟೈಮ್ಸು. ಹಾಗಾಗಿ ನೀವು ಕಮೆಂಟ್ ಮಾಡೋದು ತುಂಬ ಬೆಸ್ಟ್ ಅನಿಸುತ್ತೆ, ಬೆಸ್ಟ್ ಆಪ್ಷನು. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಲಿಂಕನ್ನು ನಾವು ಹಾಕಿರ್ತೀವಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀವಿ. ಹಾಗೆಯೇ ಫಸ್ಟ್ ಕಮೆಂಟ್ ಕೂಡ ನಮ್ಮ ವಾಟ್ಸಪ್ ಲಿಂಕೇ ಆಗಿರುತ್ತೆ. ನೀವು ಚೆಕ್ ಮಾಡಿಬಿಟ್ಟು ನೀವು ಕೂಡ ಲಾಗಿನ್ ಆಗಬಹುದು. ಎವ್ರಿ ಡೇ ನಮ್ಮ ವೀಡಿಯೋಗಳು ಬರ್ತಾ ಇರ್ತವೆ, ನೋಡಬಹುದು, ನೀವು ಕೂಡ ಚೆಕ್ ಮಾಡಬಹುದು. ನೋಡಿ, ನೀವು ಕೂಡ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲಲ್ಲಿ ನೋಡೋಕ್ಕೆ ಸಿಗತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕ ವೀಡಿಯೋ ಮೂಲಕ ತೋರಿಸ್ಕೊಟ್ಟಿದ್ದೀವಿ, ನೋಡಬಹುದು. ಎವ್ರಿ ಡೇ ಇದೇ ರೀತಿ ವೀಡಿಯೋಗಳನ್ನ ಹಾಕಿರ್ತೀವಿ, ನೀವು ನೋಡಬಹುದು. ಚೆಕ್ ಮಾಡಿಬಿಟ್ಟು ನೀವು ಕೂಡ ಲಾಗಿನ್ ಆಗಿ, ಬೈ ಚಾನ್ಸ್ ನಿಮಗೆ ಇದರಲ್ಲಿ ಲಾಗಿನ್ ಆಗೋಕ್ಕೆ ಕಷ್ಟ ಆಗತ್ತಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಮ್ಮ ಲಿಂಕು ಕೂಡ ಸಿಗತ್ತೆ. ಹಾಗೆಯೇ ನಿಮ್ಮ ಅದು ನಿಮಗೆ ಕಷ್ಟ ಆಗ್ತಿದೆ, ನಿಮ್ಗೆ ಸಿಗ್ತಾ ಇಲ್ಲ ಅಂದರೆ ಈ ಸ್ಕ್ಯಾನರ್ ಕೋಡಲ್ಲಿ ಸ್ಕ್ಯಾನ್ ಮಾಡಿ ನೋಡಿ, ನಮ್ಮ ವಾಟ್ಸಪ್ ಲಿಂಕು ಸಿಗತ್ತೆ. ನೀವು ಕೂಡ ಓಪನ್ ಮಾಡಬಹುದು, ಜಾಯ್ನ್ ಆಗಬಹುದು. ಆ್ಯಂಡ್ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ತುಂಬ ಜನಕ್ಕೆ ಕಮೆಂಟ್ ಮಾಡೋಕ್ಕೆ ಬರ್ತಾ ಇಲ್ಲ, ತುಂಬ ಹಳ್ಳಿಯವರು ಕಮೆಂಟ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ನಂಬರ್ಗೆ ಕಾಲ್ ಮಾಡಿ, ವೆಯ್ಟ್ ಮಾಡಿ, ಕಾಲ್ ಮಾಡಿ. ಚಿತ್ರದುರ್ಗದ ರೈತರಿಗೆ ಸುವರ್ಣ ಅವಕಾಶ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನಿಮ್ಮ ಜಾಗಕ್ಕೆ ಬಂದು ಈರುಳ್ಳಿನ ಖರೀದಿ ಮಾಡ್ತಿದ್ದೀವಿ. ನೀವು ಬೆಳೆದಿರುವಂತಹ ಬೆಳೆ ಕ್ವಾಲಿಟಿ ಚೆನ್ನಾಗಿದ್ದು ಆ್ಯಂಡ್ ಚೆನ್ನಾಗೆ ಡ್ರೈ ಮಾಡಿದ್ದಲ್ಲಿ ನಾವು ಖರೀದಿ ಮಾಡ್ತಾ ಇದ್ದೀವಿ. ಈ ತಕ್ಷಣವೇ ನೀವು ಕಾಲ್ ಮಾಡಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ, ಸೇಮ್ ನಂಬರ್ಗೆ ನೀವು ಕಾಲ್ ಮಾಡಿ. ಸೊ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ನಿಮ್ಮ ಜಾಗಕ್ಕೆ ಬರ್ತೀವಿ, ನಿಮ್ಮ ಹೊಲಕ್ಕೆ ಬರ್ತಾ ಇದ್ದೀವಿ. ಸೊ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಹೊಲಕ್ಕೆ ಬಂದು ನಾವು ಖರೀದಿ ಮಾಡ್ತಿರೋಂಥದ್ದು. ಯಾರೆಲ್ಲ ಚಿತ್ರದುರ್ಗದಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಲ್ವ ರೈತರು, ನೀವು ಕಾಲ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅವರು ಕೂಡ ನಮ್ಮ ನಂಬರ್ಗೆ ಕಾಲ್ ಮಾಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಕರ್ನಾಟಕದ ಟಾಪ್ ರೇಟ್ ಬಂದ್ಬಿಟ್ಟು 1700 ರೂಪಾಯಿ ನಡೀತಿದೆ. ಆ್ಯಂಡ್ ಮಹಾರಾಷ್ಟ್ರ ಟಾಪ್ ರೇಟ್ ಬಂದ್ಬಿಟ್ಟು 2000 ರೂಪಾಯಿ ನಡೀತಾ ಇದೆ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಚಿತ್ರದುರ್ಗದವರು ಇದ್ದಾರೋ ಎಲ್ರಿಗೂ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.